ಪ್ರಿಯಾಂಕಾ ಜಾರಕಿಹೊಳಿ ಸಂಸದರಿಂದ ಬೂತ್ ಮಟ್ಟದ ಕಾರ್ಯಕರ್ತರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಲಾಯಿತು. ಅದೇ ರೀತಿಯಾಗಿ ನೂತನ ಸಂಸದರ ಅಭಿನಂದನಾ ಸಮಾವೇಶನೂ ಕೂಡ ಮಾಡಲಾಯಿತು. ಹಾರೋಗೆರೆಯಲ್ಲಿ ನಡೆದ ಬೂತ್ ಮಟ್ಟದ ಕಾರ್ಯಕರ್ತರ ಸನ್ಮಾನ ಕಾರ್ಯಕ್ರಮದ ಸಮಾವೇಶದಲ್ಲಿ ಸತೀಶ್ ಜಾರಕಿಹೊಳಿ ಅವರು ಭಾಗವಹಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ತಮ್ಮ ವಿರೋಧಿಗಳ ವಿರುದ್ಧ ಹರಿಹಾಯ್ದು ಶಾಸಕ ಮಹೇಂದ್ರ ತಮ್ಮಣ್ಣ ವಿರುದ್ಧ ಮತ್ತೆ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಕಿಡಿಕಾರಿದ್ದಾರೆ. 22,000 ಲೀಡ್ ಕೊಟ್ಟಿದ್ದೇನೆ ಎಂದಿದ್ದ ಮಹೇಂದ್ರ ತಮ್ಮಣ್ಣ ವೇದಿಕೆಯಲ್ಲಿ ಮಹೇಂದ್ರ ತಮ್ಮಣ್ಣ ವಿರುದ್ಧ ಸಚಿವ ಸತೀಶ್ ಜಾರಕಿಹೊಳಿ ಗುಡುಗಿದ್ದಾರೆ. ಕುರ್ಚಿ ಒಂದೇ ಪಟ್ಟಣದಲ್ಲಿ 18,000 ಮತಗಳು ಬಂದಿವೆ, ಇನ್ನು 4,000 ಮತಗಳು ಮಾತ್ರ ಉಳಿದವು. ಕಳೆದ ಬಾರಿ ನಿಮಗೆ ಬಿದ್ದ ಮತಗಳೆಲ್ಲವೂ ಬಿಜೆಪಿಗೆ ಹೋಗಿವೆ ಎಂದು ಸತೀಶ್ ಜಾರಕಿಹೊಳಿ ಅವರು ಕಿಡಿಕಾರಿದರು. ಸುಮ್ಮನೆ ಆರೋಪ ಮಾಡಲು ನಾನು ಖಾಲಿ ಇಲ್ಲ, ಸಾಕಷ್ಟು ಕೆಲಸಗಳಿವೆ, ಯಾರು ಕೆಲಸ ಮಾಡಿಲ್ಲ ಅವರ ವಿರುದ್ಧ ಆರೋಪ ಮಾಡಿದ್ದೇನೆ ಎಂದು ಕಿಡಿಕಾರಿದರು.
ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರಿಯಾಂಕಾ ಗೆದ್ದಿದ್ದಾರೆ. ಗೊತ್ತೈತಿ ಇವ್ರು ಯಾರ್ಯಾರು ಎಲ್ಲಿದ್ದ ಡೈರೆಕ್ಷನ್ ಬಂತು, ನಮ್ಮನ್ನು ಸೋಲ್ಸ್ಲಿಕ್ಕೆ ಯಾರ್ಯಾರು ಕೂಡಿದ್ರು, ಇವರೆಲ್ಲ ಕೂಡಿ ಮಾಡಿದ್ದೈತಿ, ಇದೇನು ಹೊಸದೇನಿಲ್ಲ. ನಮ್ಮನ್ನು ಸೋಲ್ಸ್ಬೇಕಂತ ಮೊದಲೇ ಎಲ್ಲ ಪ್ಲಾನ್ ಇತ್ತು, ಆದರೆ ಅದು ಯಶಸ್ವಿ ಆಗಲಿಲ್ಲ. ನಿಮ್ಮ ಆಶೀರ್ವಾದದಿಂದ ನಾವು 30 ವರ್ಷ ಕೆಲಸ ಮಾಡಿದ್ದ ಇವತ್ತು ಜನ ಎತ್ತಿ ನಮ್ಗೆ ಹಿಡಿದಿದ್ದಾರೆ. ಅಲ್ಲೆಲ್ಲೋ ಚಿಕ್ಕೋಡ ಹೇಳಿದ್ರು, ಯಾರ್ದೋ ಚಾಡಿ ಕೇಳ್ತಾರೆ, ಕಿವಿ ಏನೋ ಕೇಳ್ತಾ ಅಂತೇಳಿ. ಅಂದ್ರೆ ನೇರವಾಗಿ ಘಾಟಿ ಅವ್ರಿಗೆ ಹೇಳಿದ್ರು, ಅವ್ರು ಘಾಟಿಗೆ ಮಾತು ನಾ ಕೇಳ್ತಾ ಅಂತ ಹೇಳಿದ್ರು ಅವ್ರು ಚಾಡಿನ. ನಾ ಘಾಟಿಗೆ ಅವ್ರ ಮಾತು ಕೇಳೋಲ್ಲ, ನನ್ನ ಮನೆಯ ಮಕ್ಕಳ ಮಾತು ಕೇಳೋಲ್ಲ, ನನ್ನ ಹೆಂಡತಿ ಮಾತು ಕೂಡ ಕೇಳೋಲ್ಲ. ಅವ್ರದ್ದು ಕೇಳ್ತೀವಿ ಬಿಡ್ತೀವಿ, ಇವ್ರದ್ದು ಕೇಳ್ತೀವಿ ಬಿಡ್ತೀವಿ. ಇಲ್ಲ ಇಷ್ಟು ದೊಡ್ಡ ಯಶಸ್ವಿ ಆಗ್ತಾ ಇರಲಿಲ್ಲ ಚಾಡಿ ಕೇಳಿದ್ರೆ. ಘಾಟಿಗೆ ಅವ್ರು ಏನು ಕೆಲಸ ಮಾಡಬೇಕು ಅವ್ರದ್ದು ಅವ್ರು ಮಾಡ್ತೀವಿ ನಾವು. ಅವ್ರು ನಮ್ಮ ಜೋಡಿ 24 ತಾಸು ಇರ್ತಾರೆ, ಅವ್ರು ಕೇಳಿ ನಾವೆಲ್ಲ ಮಾಡೋದಿಲ್ಲ. ನಿಮ್ಮದು ಏನೈತಿ ಅಂತ ಅಷ್ಟು ಹೇಳಿ ನಿಮ್ಮದು ಮಾಡ್ತೀವಿ ನಾವು. ಅವ್ರ ಘಾಟಿಗೆ ಅವ್ರದಾರ, ಇವ್ರು ಕುಮಾರ್ದಾರ, ಚಿಂಗಡಿ ಅವ್ರದಾರ ಅಂತಂದ್ರೆ ಅವ್ರ ಕೆಲಸ ಮಾಡೋಟ್ ಅವ್ರು ಮಾಡ್ತೀವಿ ನಾವು. ನಿಮ್ಮದು ಬಂದ್ರೆ ನಿಮ್ದು ಮಾಡ್ತೀವಿ. ಘಾಟಿಗೆ ಅವ್ರ BJP ವಿರೋಧ ಮಾಡ್ತಾರೆ. ಅರೇ ಇವರು ಅವ್ರು ವಿರೋಧ ಮಾಡ್ರೆ ಅವ್ರ ಎಲೆಕ್ಷನ್ ಇರ್ತೀರಿ, ನಾನು ಇರ್ತೀನಿ, ನನಗೆ ಯಾಕೆ ಮಾಡೋದು ಗೊತ್ತಿಲ್ಲ. ಘಾಟಿಗೆ ಅವ್ರು ಇರ್ತಾರೆ, ಘಾಟಿಗೆ ಅವ್ರು ಬೇಕಾದ್ರೆ ಇಬ್ಬರು ಕುಸ್ತಿ ಹಿಡಿಯಿದ್ರು ನೋಡೋಣ, ಆಮೇಲೆ ಏಟಾಗ್ತದೆ. ಈಗ ಚುನಾವಣೆ ಇರ್ತಾರೆ, ನಾವೇ ನಿಮ್ಮ ಜಗಳ ತಂದ್ರೆ ನಮಗೆ ಯಾಕಂತ ಅವ್ರೇನವ್ರು 23 ಇವರು ನಾವೆಲ್ಲ ಮುಂದೆ ಮಾಡಿದಿಲ್ಲ, ಟಿಕೆಟ್ ಕೊಡಿಸಿ ನಿಮ್ಗೆಲ್ಲ ನಾವು ಗಟ್ಟಿಯಾಗಿ ನಿಂತಿದ್ದೀವಿ. ಅವ್ರು ಮಾಡಿದ್ರೆ ಮಾಡ್ಬೇಕು, ಅವ್ರದ್ದು ಅವ್ರ ವಿಷಯ ಬೇರೆ, ನಮಗೆ ಸಂಬಂಧ ಅಲ್ಲ. ನಾವು ಚುನಾವಣೆ ಇತ್ತು, ನಮಗೆ ನೀವು ಪ್ರಾಮಾಣಿಕವಾಗಿ ಮಾಡ್ಬೇಕಂತ ಅಷ್ಟೇ ನಮ್ಮ ವಿರೋಧ ಅಷ್ಟೇ. ಇನ್ನೂ ಭಾಳ ಸಣ್ಣವರ, ಈಗ ಎಲ್ಲ ಬೋರ್ಡ್ ಇದೆ, ಈಗ ಒಂದು ವರ್ಷ ಆಗಿದೆ ಅಷ್ಟೇ. ಭಾಳ ಸ್ಲೋ ಹೋಗ್ಬೇಕಿಲ್ಲ, RTO licence ಕೊಡೋಲ್ಲ.
ಎರಡೆರಡು MLA ಭಾಳ ಕಷ್ಟ ಮಾಡಬಹುದು. ಆದರೆ ಎಲ್ಲ ಮನೆಗಿನೆಲ್ಲ ತ್ಯಾಗ ಮಾಡಿ ಈಗ ಬೆನ್ನ ಹತ್ಬೇಕು ಈ ಕಡೆ. ಮತ್ತೆ ಎಲ್ಲಾರೋ ನೀವು 3 ದಿವಸ ವಾರದಾಗ ರೆಸ್ಟಿಗೆ ಹೋಗ್ತಾನಂದ್ರೆ ಅದಾಗೋಲ್ಲ. ರೆಸ್ಟ್ ಗಿಸ್ಟ್ ಇಲ್ಲ ಇಲ್ಲ, 24 ಅವರ್ಸ್ ಇದೆ. 107 ಫೋನ್ ಮಾಡ್ರೆ 10 ನಿಮಿಷ ಬರ್ತಾರೆ, ಹಂಗೆ ನೀವು ಬರಬೇಕಾದ್ರೆ. ಇದು 3 ದಿವಸ ರೆಸ್ಟ, 3 ದಿವಸ ಇಲ್ಲಿ, 3 ದಿವಸ ಅಲ್ಲಿ ಅಂದ್ರೆ ಇದು ರಾಜಕಾರಣ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ಹೇಳಿದೀವಿ, ಇನ್ನೂ ಒಂದು ಅವಕಾಶ ಇದೆ, ಒಂದು 5 ವರ್ಷ ಕೆಲಸ ಮಾಡಿ ಜನರ ಮನಸ್ಸು ಗೆದ್ರೆ ಗೆಲ್ಲಲಿಕ್ಕೆ ಅವಕಾಶ ಆಗ್ತದೆ. ಒಂದೇ ಇದೆ, ಒಂದೇ ಸಂಭಾಳಿಸ್ಬೇಕು. ಇನ್ನೂ ನೀವು ಮಂದಿ ಮ್ಯಾಗ ಚಾಪ್ ಚೆಲ್ಬೇಕು, ನಿಮ್ಮ ವಜನ ಬೀಳಬೇಕು. ಬರೀ MLA ಅಂದ್ರೆ MP ಮಂತ್ರಿ ಅಂದ್ರೆ ಆಗೋಲ್ಲ, ಅದು ವಜನ ಬೀಳ್ಬೇಕಾದ್ರೆ. ಹಾಂ, ಅವ್ರ ಮನಸ್ಸು ಗೆಲ್ಲಬೇಕು. ಇನ್ನೂ ಗೆಲ್ಲಕ್ಕಾಗಿಲ್ಲ ನಿಮ್ಗೆ. ಹಾಂ, ಭಾಳ ಕಷ್ಟ ಐತಿ ಅದು, ಅಷ್ಟು ಸುಲಭ ಇಲ್ಲ. ದುಡ್ಡು ಇರ್ಬೋದು, ದುಡ್ಡು ಟ್ರಂಕ್ ಬಿಟ್ಟು ಹೊರಗೆ ಸಿಗತೈತೆ ಅದು. ತೀರಾ ಸರಿಯಾಗಿ ಉಪಯೋಗ ಮಾಡಕ್ಕೆ ಬರ್ಬೇಕಲ್ಲ ಅದ. ದುಡ್ಡ ಅದು ಸಿಗಿತೈತಿ, ನಾ ಕುಣ್ಣಂಗಿಲ್ಲ, ಇಲ್ಲಿ ಹೊರಗೆ ಬರ್ತೀನಿ ಹೊರಗೆ ಬರ್ತೈತಿ, ಹೊರಗೆ ಬಂದ ಬರತೈತೆ ಅದು. ಟ್ರಂಕ್ನಾಗ ಕೀಲಿ ಮುರ್ಗೋದು ಹೊರಗೆ ಬರತೈತೆ ಅದು. ಜನ ಅದು ನೋಡಲ್ಲ, ನಮಗೆ ನೀರು ಯಾರು ಬಿಡಿಸ್ತಾರೆ ಬಿಸಿಲಾಗ ಬಂದ, ಹಾಂ, ಶಾಲೆಗಳ ಬಗ್ಗೆ ಚಿಂತನೆ ಮಾಡ್ತಾರೆ, ಇದನ್ನೆಲ್ಲ ನೋಡ್ತಾರೆ. ಅದಕ್ಕಾಗಿ ಬರುವಂಗೆ ತಕರಾರಿಲ್ಲ, ಜನ ಓಟ್ ಹಾಕಿ ನಾವೇನು ಮಾಡೋಕ್ಕಾಗೋಲ್ಲ. ಆದರೆ ಎಲ್ಲರನ್ನೂ ಆ ಪ್ರೀತಿ ಗೆಲ್ಲಬೇಕು, ಅವ್ರ ಮನಸ್ಸು ಗೆಲ್ಲಬೇಕು. ಅಂದಾಗ ರಾಜಕಾರಣ ಆಗ್ತದೆ. ಹಂಗಾರ ಮತ್ತೆ ಎಲ್ಲರೂ ಬಂದು ಯಾರ ದುಬೈದಿಂದ ಬಂದು 100 ಕೋಟಿ ರೂಪಾಯಿ ತಂದು ನಾನು MLA ಆಗ್ತೀನಿ, 200 ಕೋಟಿ ರೂಪಾಯಿ ತಂದ್ರೆ ಹಂಗೆ ಆಗೋಲ್ಲ. ಜನಸೇವೆ ಮಾಡೋದು ಬೇರೆ, ದುಡ್ಡು ಬೇರೆ, ಏರ್ ಕಂಡೀಷನ್ ಕೂತು ಸಹಿ ಮಾಡೋದು ಬೇರೆ. ಹೀಗಾಗಿ ಜನಸೇವೆ ಬೇರೆ, ಅಧಿಕಾರ ಬೇರೆ, ಬೇರೆ ದುಡ್ಡು ಅಂತಸ್ತಿಗೆ ಬೇರೆ ಆಗ್ತೈತೆ. ಅದಕ್ಕಾಗಿ ಕುರ್ಚಿಯಲ್ಲಿ ಏನಾಗಿದೆ ನಿಮಗೆಲ್ಲ ಗೊತ್ತಿದೆ.
ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ. ಕತ್ತಲಾದ ನಿಮ್ಮ ಜೀವನಕ್ಕೆ ಬೆಳಕಾಗಿ ಕಾಣುವುದೇ ಜ್ಯೋತಿಷ್ಯ ಶಾಸ್ತ್ರ. ಶ್ರೀ ಚಾಮುಂಡೇಶ್ವರಿ ದೇವಿ ಉಪಾಸಕರು ಹಾಗೂ ಭಾರತದ ಪ್ರಖ್ಯಾತ ಜ್ಯೋತಿಷ್ಯರಾದ ಪಂಡಿತ್ ಶ್ರೀಕಾಂತ್ ಜೋಶಿ ಇವರು ನಿಮ್ಮ ಹಸ್ತರೇಖೆ, ಜಾತಕ, ಭಾವಚಿತ್ರ ನೋಡಿ ನಿಮ್ಮ ಜೀವನದ ಭವಿಷ್ಯವನ್ನು ಹೇಳುತ್ತಾರೆ. ವಿದ್ಯೆ, ಉದ್ಯೋಗ, ಮದುವೆ, ಸಂತಾನ, ವಿದೇಶ ಪ್ರಯಾಣ, ಕೋರ್ಟು ಕಚೇರಿ, ಸತಿಪತಿ ಕಲಹ, ಸಾಲಬಾಧೆ, ಇನ್ನೂ ನಿಮ್ಮ ಜೀವನದ ಸರ್ವ ಸಮಸ್ಯೆಗಳಿಗೆ ಶಾಸ್ತ್ರೋಕ್ತವಾಗಿ ಪರಿಹಾರ ಇಂದೇ ಭೇಟಿ ಕೊಡಿ. ವಿಶೇಷ ಸೂಚನೆ: ನೀವು 10 ಹಲವಾರು ಜ್ಯೋತಿಷ್ಯರ ಬಳಿ ಕೇಳಿಯೂ ಕೂಡ ನಿಮ್ಮ ಸಮಸ್ಯೆಗೆ ಪರಿಹಾರ ಕಾಣದೆ ನಿರಾಶರಾಗಿದ್ದರೆ ಒಮ್ಮೆ ಭೇಟಿಯಾಗಿ ಫೋನ್ ಮೂಲಕ ನಿಮ್ಮ ಭೇಟಿಯ ಸಮಯವನ್ನು ಖಚಿತಪಡಿಸಿಕೊಳ್ಳಿ.
ಸಂಪರ್ಕಿಸುವ ಸಮಯ ಬೆಳಿಗ್ಗೆ 9ರಿಂದ ರಾತ್ರಿ 8 ಗಂಟೆಯವರೆಗೆ. ಸಂಪರ್ಕಿಸುವ ವಿಳಾಸ: ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀಕಾಂತ್ ಜೋಶಿ, 2, ಗೋವಾ ಹೋಟೆಲ್ ಹತ್ತಿರ, ಬ್ರಹ್ಮಪುರ, ಗುಲ್ಬರ್ಗ. ಮೊಬೈಲ್ ಸಂಖ್ಯೆ 9980339485.